ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ನಾಲ್ಕನೇ ದಿವಸದ ಯುದ್ಧ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಾಲ್ಕನೇ ದಿವಸದ ಯುದ್ಧದಲ್ಲಿ ಚತುರ್ಥ ದಿನದಂದು ಸೂರ್ಯೋದಯ ಆಗುವುದರೊಳಗೆ ಕೌರವರು ವ್ಯಾಲವೆಂಬ ಶತ್ರು ಅಭೇದ್ಯ ವ್ಯೂಹವನ್ನು ನಿರ್ಮಾಣ ಮಾಡಿದರು. ಪ್ರತಿಯಾಗಿ ಅರ್ಜುನನು ದೃಷ್ಟದ್ಯುಮ್ನ ಮೊದಲಾದ ವೀರರನ್ನು ಕೂಡಿಕೊಂಡು ಮಹಾವ್ಯೂಹವನ್ನು ರಚಿಸಿದನು. ಭೀಷ್ಮಾರ್ಜುನರ ಯುದ್ಧ ಪ್ರಾರಂಭವಾಯಿತು. ಭೀಮನು ದುರ್ಯೋಧನನಲ್ಲಿ, ಶಕುನಿಯು ಧರ್ಮರಾಯನಲ್ಲಿ ಸಂಗ್ರಾಮ ಪ್ರಾರಂಭ ಮಾಡಿದರು. ಅಭಿಮನ್ಯುವನ್ನು ಕೌರವ ಪಕ್ಷದ ಹಲವು ರಥಿಕರು ಒಂದೇ ಬಾರಿ ಮುತ್ತಿಗೆ ಹಾಕಿದರೂ ಧೃತಿಗೆಡದೆ ಹೊಯ್ದಾಡಿದನು. ಪೌರವ ಸುಪುತ್ರನಾದ ದಮನನ್ನು ಮತ್ತು ಶಲ್ಯನ ಮಗನನ್ನು ದೃಷ್ಟದ್ಯುಮ್ನನು ಕೊಂದನು. ಅದನ್ನು ನೋಡಿ ಶಲ್ಯನು ದೃಷ್ಟದ್ಯುಮ್ನಲ್ಲಿ ಕಾಳಗವನ್ನು ಸಾರಿದನು. ಆದರೆ ಅವನ ಕೈ ಸಾಗಲಿಲ್ಲ. ಕೌರವನು ಸ್ವತಃ ಶಲ್ಯನ ಸಹಾಯಕ್ಕೆ ನಿಂತನು. ಅಭಿಮನ್ಯುವು ದೃಷ್ಟದ್ಯುಮ್ನನ ಬಳಿ ತೆರಳಿದನು. ನಕುಲ ಸಹದೇವರು ಶಲ್ಯನಲ್ಲಿ ಕಾಳಗವನ್ನು ನೀಡಿದರು. ಇನ್ನೊಂದು ಕಡೆಯಲ್ಲಿ ಮಗಧ ದೇಶದ ಗಜಬಲದೊಂದಿಗೆ ಭೀಮನು ಕಾದಾಡಿ ಅವರನ್ನು ಯಮನಗರಿಗೆ ಅಟ್ಟಿದನು. ಎಷ್ಟಾದರೂ ಅವನು ಸಹಸ್ರ ಗಜತ್ರಾಣಿಯಲ್ಲವೇ? ಅದನ್ನು ವೀಕ್ಷಿಸಿದ ಗಾಂಗೇಯರು ವೃಕೋದರನಲ್ಲಿ ಸಂಗ್ರಾಮಕ್ಕಿಳಿದರು. ಭೀಮನ ಸಹಾಯಕ್ಕೆ ತೆರಳಿದ ಸಾತ್ಯಕಿಯನ್ನು ಭೂರಿಶ್ರವನು ತಡೆದು ನಿಲ್ಲಿಸಿದನು. ಭೂರಿಶ್ರವನ ರಕ್ಷಣೆಗಾಗಿ ಕೌರವನು ತನ್ನ ಅನುಜರ ಸಹಿತ ಧಾವಿಸಿದನು. ಧೃತರಾಷ್ಟ್ರ, ನಿನ್ನ 14 ಮಕ್ಕಳು ಮರುತಸುತನನ್ನು ಎದುರಿಸಿದರೂ ಪ್ರಯೋಜನವಾಗಲಿಲ್ಲ. ಅಂದಿನ ಆ ಮಹಾಯುದ್ಧದಲ್ಲಿ ಜಲಸಂಧ ಸೇನಾಧಿಪತಿ ಸುಷೇಣ, ಉಗ್ರ ವೀರಬಾಹು, ಭೀಮ, ಭೀಮರಥ ಮತ್ತು ಸುಲೋಚನಾದಿಗಳು ವೃಕೋದರನಿಂದ ನೆಲಕ್ಕಪ್ಪಳಿಸಲ್ಪಟ್ಟರು. ಅದರಿಂದ ಕನಲಿದ ಭಗದತ್ತನು ವೃಕೋದರನ ಮೇಲೆ ಕದನವನ್ನು ಹೂಡಿದನು. ಭೀಮನ ಸಹಾಯಕ್ಕೆ ಘಟೋತ್ಕಚನು ಧಾವಿಸಿ ಮಾಯಾಯುದ್ಧವನ್ನು ಪ್ರಾರಂಭಿಸಿದನು. ಸೂರ್ಯಾಸ್ತಮಾನದ ಸಮಯದಲ್ಲಿ ರಣಪರಾಕ್ರಮವನ್ನು ಮೆಚ್ಚಿ ಭೀಷ್ಮರು ಯುದ್ಧ ವಿಶ್ರಾಂತಿಗೆ ಅನುಜ್ಞೆಯನ್ನು ನೀಡಿದರು. ಆ ದಿವಸ ಪಿತಾಮಹರಿಂದ ದಶಸಹಸ್ರ ರಥಿಕರು ಕೊಲ್ಲಲ್ಪಟ್ಟರು. ಕುರುಬಲಕ್ಕೆ ತುಂಬ ಹಾನಿಯಾಯಿತು. ಪಾಂಡವರು ಜಯದ ಮೆಟ್ಟಿಲನ್ನು ಏರುತ್ತಿದ್ದಂತೆಯೇ ತನ್ನ ಅನೇಕ ತಮ್ಮಂದಿರನ್ನು ಕಳೆದುಕೊಂಡು ಕೌರವನು ಬಡವಾದನು. ಮುಂದಿನ ವಿಷಯ ಐದನೇ ದಿವಸದ ಯುದ್ಧ. ಧೃತರಾಷ್ಟ್ರನು ಸಂಜಯನನ್ನು ಪ್ರಶ್ನಿಸಿದನು. ಸಂಜಯ, ನಮ್ಮ ಪಕ್ಷ ವಿನಾಶಗೊಳ್ಳುವುದನ್ನು ಹೇಳುತ್ತಿರುವೆ. ನಮ್ಮಲ್ಲಿ ಲೋಕ ಮೂರನ್ನು ಜಯಿಸತಕ್ಕ ಮಹಾವೀರರಿರುವಾಗ ಯಾಕೆ ಹೀಗಾಯಿತು? ನಾನು ವ್ಯಾಕುಲ ಚಿತ್ತನಾಗಿದ್ದೇನೆ. ಸಂಜಯನು ನಿಟ್ಟುಸಿರು ಬಿಡುತ್ತಾ, ಚಂದ್ರವಂಶ ಲಲಾಮ, ಲೋಕ ನಿಯಮವೇ ಹೀಗಿದೆ. ಶಾಶ್ವತ ಜಯವು ಧರ್ಮಕ್ಕೆ ಸಲ್ಲಬೇಕಾದುದರಿಂದ ದೈವವು ಆ ಕಡೆ ಒಲಿದಿದೆ. ದೈವ ಮುನಿದರೆ ಮತ್ತೇನಾಗಬಹುದು? ಐದನೇ ದಿವಸದ ಯುದ್ಧ ವಾರ್ತೆಯನ್ನು ಕೇಳು. ಕದನದಲ್ಲಿ ಆದ ಸೋಲಿನ ವಿಷಯವಾಗಿ ದುರ್ಯೋಧನನು ಪಿತಾಮಹನನ್ನು ಪ್ರಶ್ನಿಸಿದನು. ಈವರೆಗೆ ಅಪ್ರತಿಮ ವೀರರು ನೀವಾಗಿದ್ದರೂ ಸೆಣಸಾಟದಲ್ಲಿ ಜಯಭಾಮಿನಿ ನಮ್ಮ ವಶವಾಗಲಿಲ್ಲ. ನಿಮ್ಮ ಸೇನಾಧಿಪತ್ಯದಲ್ಲಿ ನಾವು ಯಾಕೆ ಅಪಜಯವನ್ನು ಅನುಭವಿಸುತ್ತಿದ್ದೇವೆ? ಮುಂದೆ ಏನಾಗಬಹುದು? ಗಾಂಗೇಯರು ಶಿರಬಾಗಿದ ಕೌರವನನ್ನು ಎತ್ತಿ, ಶ್ರೀಕೃಷ್ಣಾವತಾರವು ಧರ್ಮಸ್ಥಾಪನೆಗಾಗಿಯೇ ಆಗಿದೆ. ಪಾಂಡವರು ನೆಪವಾಗಿದ್ದಾರೆ. ಎಲ್ಲಿ ಅನ್ಯಾಯವಾಗಿರುವುದೋ ಅಲ್ಲಿ ಶ್ರೀಕೃಷ್ಣನು ಯಾವ ದಾಕ್ಷಿಣ್ಯವಿಲ್ಲದೆ ಸಂಹರಿಸುತ್ತಿದ್ದಾನೆ. ಬ್ರಹ್ಮಾದಿ ದೇವತೆಗಳು ಮಾಡಿದ ಪ್ರಾರ್ಥನೆಯನ್ನು ಮನ್ನಿಸಿ ವಸುದೇವಸುತನು ವಾಸುದೇವನಾಗಿ ಧರೆಗಿಳಿದಿದ್ದಾನೆ. ನನ್ನ ಬುದ್ಧಿಯ ನುಡಿಗಳು ನಿನಗೆ ರುಚಿಸಲಿಲ್ಲ. ಈಗ ಕೈಲಾದಷ್ಟು ಕಾದಾಡುವುದೊಂದೇ ಉಳಿದಿರುವ ಮಾರ್ಗ. ಅದನ್ನು ನೆರವೇರಿಸುತ್ತೇನೆ ಎಂದನು. ಆ ದಿವಸ ಗಾಂಗೇಯರ ಆದೇಶ ಪ್ರಕಾರ ಮಕರ ವ್ಯೂಹವು ರಚಿಸಲ್ಪಟ್ಟಿತು. ಪ್ರತಿಯಾಗಿ ಪಾಂಡವರು ಶ್ಯೇನ ವ್ಯೂಹವನ್ನು ಮಾಡಿದರು. ಗಂಡುಗಲಿ ಭೀಮನು ಮುಂಜಾನೆಯಲ್ಲಿ ರಣಕಣವನ್ನು ಪ್ರವೇಶಿಸಿ ಸಿಂಹನಾದವನ್ನು ಗೈದನು. ಧರ್ಮರಾಯ, ಅರ್ಜುನ, ನಕುಲ, ಸಹದೇವಾದಿಗಳು ತಮ್ಮ ತಮ್ಮ ರಥವನ್ನು ಏರಿ ಕದನವನ್ನು ಪ್ರಾರಂಭಿಸಿದರು. ಭೀಷ್ಮಾಚಾರ್ಯರ ನಾಯಕತ್ವದಲ್ಲಿ ಕುರು ಸೈನಿಕರು ಮುಗಿಲು ಮುಟ್ಟುವಂತೆ ಬೊಬ್ಬಿಟ್ಟು ಕುರುಕ್ಷೇತ್ರದಲ್ಲಿ ಹೋರಾಡಿದರು. ಆಚಾರ್ಯರು ವೃಕೋದರನಲ್ಲಿ ಕದನವನ್ನು ಮುಗಿಸಿ ಪಾರ್ಥನಲ್ಲಿ ಯುದ್ಧವನ್ನು ಗೈದರು. ದುರ್ಯೋಧನನು ದ್ರೋಣಾಚಾರ್ಯರನ್ನು ಸಮೀಪಿಸಿ ಪಾಂಡವ ಸೈನ್ಯವನ್ನು ನಿರ್ನಾಮಗೈಯಲು ವಿನಂತಿಸಿದನು. ದ್ರೋಣರು ಪಾಂಡವ ಪಕ್ಷವನ್ನು ಕಂಗೆಡಿಸುವುದರಲ್ಲಿ ನಿರತರಾದರು. ಅದನ್ನು ಗಮನಿಸಿ ಮಹಾರಥಿಕನಾದ ಸಾತ್ಯಕಿಯು ಆಚಾರ್ಯರನ್ನು ಸಮೀಪಿಸಿದನು. ಹೇ ದ್ರೋಣಾಚಾರ್ಯರೇ, ಪಾಂಡವ ಸೈನ್ಯವನ್ನು ನಾಶಗೊಳಿಸುವ ಜಂಬ ಬೇಡ, ಸಾಧ್ಯವಿದ್ದರೆ ತಡೆದುಕೊಳ್ಳಿರಿ ಎಂದು ನೂರಾರು ಶರಗಳನ್ನು ಹೂಡಿದನು. ಯುದ್ಧ ವಿಶಾರದರಾದ ಆ ಮಹಾನುಭಾವರು ಬಾಣಗಳನ್ನು ಕತ್ತರಿಸಿ ಸಾತ್ಯಕಿಯನ್ನು ಗಾಯಗೊಳಿಸಿದರು. ಭೀಮಸೇನನು ಕೂಡಲೇ ಸಾತ್ಯಕಿಯ ಸಹಾಯಕ್ಕೆ ಹೋದನು.
ಆಚಾರ್ಯ ಭೀಷ್ಮರು ಭೀಮನನ್ನು ಯುದ್ಧದಲ್ಲಿ ಎದುರಿಸಿದರು. ಭೀಮನ ಕಡೆಯಿಂದ ದ್ರೌಪದಿ ಸುತರು ಮತ್ತು ಅಭಿಮನ್ಯು ಕಲಹವನ್ನು ಗೈದು ವೈರಿಗಳ ಪಕ್ಷಕ್ಕೆ ಅಪಾರ ನಷ್ಟವನ್ನುಂಟು ಮಾಡಿದರು. ಶಿಖಂಡಿಯು ಯುದ್ಧಕ್ಕೆ ಬರುತ್ತಿರುವುದನ್ನು ಗಮನಿಸಿ ಆಚಾರ್ಯರು ರಥವನ್ನು ಬೇರೆಡೆಗೆ ಒಯ್ಯುವಂತೆ ಆದೇಶಿಸಿದರು. ಸಾತ್ಯಕಿಯ ಮಕ್ಕಳು ಭೂರಿಶ್ರವನಲ್ಲಿ ಭಾರೀ ಸಂಗರವನ್ನೆಸಗಿದರೂ ಹೆಚ್ಚೇನೂ ಪ್ರಯೋಜನವಾಗಲಿಲ್ಲ. ಸಾತ್ಯಕಿಯ 10 ಮಂದಿ ಮಕ್ಕಳು ಭೂರಿಶ್ರವನಲ್ಲಿ ಕೈ ಸಾಗದೆ ಮಡಿದರು. ಗಾಂಗೇಯರು ತಾನು ಹಾಕಿದ ಶಪಥದಂತೆ 10,000 ಕಿರೀಟಧಾರಿಗಳನ್ನು ಕೊಂದರು. ಪಾರ್ಥನು 25,000 ಕುರು ಸೈನಿಕರ ತಲೆಯನ್ನು ಚೆಂಡಾಡಿದನು. ಐದನೆಯ ದಿವಸದಂದು ಸಾಯಂಕಾಲವಾಗುತ್ತಾ ಬಂತು. ಮಹಾ ರಕ್ತಪಾತವನ್ನು ಕಂಡು ಬೇಸತ್ತ ಸೂರ್ಯದೇವನು ಪಡುಕಡಲಿಗೆ ತೆರಳಿದನು. ಅಂದು ಯಾರ ಪಾಲಿಗೆ ಜಯವೆನ್ನುವುದು ನಿರ್ಣಯಿಸಲು ಕಷ್ಟವಾಯಿತು. ಕುರುಭೂಮಿಯು ರಕ್ತದೋಕುಳಿಯಿಂದ ತೊಯ್ದು ಹೋಯಿತು. ಮುಂದಿನ ವಿಷಯ ಆರನೇ ದಿವಸದ ಯುದ್ಧ. ಐದನೇ ದಿವಸ ರಾತ್ರಿ ಎರಡೂ ಶಿಬಿರಗಳಲ್ಲಿ ಕೋಲಾಹಲ ಉಂಟಾಯಿತು. ಮರುದಿನ ಪಾಂಡವರು ಕದನದಲ್ಲಿ ಜಯ ನಿರ್ಣಯಿಸುವ ಏಕಮೇವ ಉದ್ದೇಶದ ಪಣ ತೊಟ್ಟರು. ಯುಧಿಷ್ಠಿರನು ದೃಷ್ಟದ್ಯುಮ್ನನೊಂದಿಗೆ ವ್ಯೂಹಂ ವ್ಯೂಹ ಮಹಾಬಾಹೋ ಮಕರಂ ಶತ್ರುನಾಶಕಂ, ಮಹಾಬಾಹುವೇ, ಶತ್ರು ನಿಗ್ರಹ ಕಾರಣವಾದ ಮಕರ ವ್ಯೂಹವನ್ನು ರಚಿಸು ಎಂದು ಆದೇಶಿಸಿದನು. ಸೇನಾ ಪ್ರಮುಖರು ಆ ವ್ಯೂಹದ ಮುಖ್ಯ ಭಾಗದಲ್ಲಿ ನಿಂತರು. ಇದನ್ನು ಗಮನಿಸಿದ ಭೀಷ್ಮಾಚಾರ್ಯರು ಪ್ರತಿಯಾಗಿ ಕ್ರೌಂಚ ವ್ಯೂಹವನ್ನು ರಚಿಸಿದರು. ಕೊಕ್ಕಿನ ಸ್ಥಳದಲ್ಲಿ ದ್ರೋಣಾಚಾರ್ಯರು ಮತ್ತು ಅಶ್ವತ್ಥಾಮ ಕೃಪರು ಎರಡು ನೇತ್ರಗಳ ಸ್ಥಾನದಲ್ಲಿದ್ದರು. ವಕ್ಷಸ್ಥಳದಲ್ಲಿ ಭಗದತ್ತಾದಿಗಳಿದ್ದರು. ಭಯಂಕರವಾದ ಸಂಗ್ರಾಮ ಪ್ರಾರಂಭವಾಯಿತು. ಆ ದಿನ ಭೀಮಸೇನನು ಎಂದಿಗಿಂತಲೂ ವಿಶೇಷವಾಗಿ ಕ್ರೋಧಿತನಾದುದನ್ನು ನೋಡಿ ದ್ರೋಣಾಚಾರ್ಯರು ಅವನನ್ನು ತಡೆದರು. ಭೀಮನು ದ್ರೋಣ ಸಾರಥಿಯನ್ನು ಕೊಂದರೂ ಆಚಾರ್ಯರು ಅಂಜಲಿಲ್ಲ, ಅಳುಕಲಿಲ್ಲ. ತಾನೇ ರಥವನ್ನು ಮುನ್ನಡೆಸುತ್ತಾ ಮರುತಸುತನಲ್ಲಿ ಹೊಯ್ದಾಡಿದರು. ಭೀಷ್ಮ ದ್ರೋಣರಿಬ್ಬರೂ ಸೇರಿ ಪಾಂಡವ ಸೇನೆಯನ್ನು ಭಗ್ನಗೊಳಿಸಿದರು. ಭೀಮನು ಗದಾಪಾಣಿಯಾಗಿ ಶತ್ರು ಸೈನ್ಯವನ್ನು ಧ್ವಂಸ ಮಾಡಿದನು. ಸೇನಾಧಿಪತಿಯಾದ ದೃಷ್ಟದ್ಯುಮ್ನ ವೃಕೋದರನಲ್ಲಿಗೆ ರಥವನ್ನು ಹಾರಿಸಿ ಅವನಿಗೆ ಸಹಾಯವಾದನು.
ಮೋಹನಾಸ್ತ್ರವನ್ನು ಹೂಡಿ ವೈರಿ ಸೈನ್ಯವನ್ನು ಮೂರ್ಛೆಗೊಳ್ಳುವಂತೆ ಮಾಡಿದನು. ದ್ರೋಣರು ಪ್ರತಿಯಾಗಿ ಪ್ರಜಾಸ್ತ್ರವನ್ನು ಹೂಡಿ ಪ್ರಮೋಹನಾಸ್ತ್ರದ ಶಕ್ತಿಯನ್ನು ಕುಗ್ಗಿಸಿ ದ್ರುಪದನನ್ನು ಸೋಲಿಸಿದರು. ಶತ್ರುಗಳಿಗೆ ಸಿಂಹಪ್ರಾಯನಾಗಿದ್ದ ಅಭಿಮನ್ಯುವು 12 ಮಂದಿ ವೀರರನ್ನು ಕೂಡಿಕೊಂಡು ಸೂಜಿಮುಖ ವ್ಯೂಹವನ್ನು ರಚಿಸಿ ಶತ್ರುಗಳನ್ನು ವಧಿಸಿದನು. ಆದರೆ ದ್ರೋಣರ ಸಂಹಾರ ಸಾಹಸವನ್ನು ಯಾರಿಂದಲೂ ನಿಲ್ಲಿಸಲಾಗಲಿಲ್ಲ. ದುರ್ಯೋಧನನು ಕಡು ರೋಷದಿಂದ ಕದನವನ್ನೆಸಗಿದರೂ ಭೀಮನಿಂದ ಸೋಲಲ್ಪಟ್ಟನು. ಕೌರವನ ಸಹೋದರರು ಅಭಿಮನ್ಯು ಐವರು ಕೇಕಯ ಅರಸರು, ದ್ರೌಪದಿಯ ಐವರು ಮಕ್ಕಳು ದೃಷ್ಟಕೇತುವಿನೊಂದಿಗೆ ಪರಸ್ಪರ ಸಂಗ್ರಾಮವಾಯಿತು. ಆ ಯುದ್ಧವು ವರ್ಣನಾತೀತವಾಗಿತ್ತು. ಭೀಷ್ಮಾಚಾರ್ಯರು ಪುನಃ ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುವುದರಲ್ಲಿ ಮಗ್ನರಾದರು. ಸಾಯಂಕಾಲವಾಯಿತು. ಉಭಯ ಪಕ್ಷಗಳಲ್ಲಿ ವಿಜಯಿಗಳಾರು ಎನ್ನುವುದು ನಿಶ್ಚಯವಾಗಲಿಲ್ಲ. ರವಿಯು ಜಲನಿಧಿಗಿಳಿದನು. ಕತ್ತಲೆ ಮುಸುಕು ಹಾಕಿತು. ಮುಂದಿನ ವಿಷಯ ಏಳನೇ ದಿವಸದ ಯುದ್ಧ. ಆರನೇ ದಿವಸದ ರಾತ್ರಿ ಕೌರವನು ಪಿತಾಮಹನ ಬಳಿ ಹೋಗಿ ತನ್ನ ಚಿತ್ತಗ್ಲಾನಿಯನ್ನು ವಿವರಿಸಿದನು. ಪಿತಾಮಹ, ನಾವು ಹಲವು ವಿಧವಾಗಿ ಸಂಗ್ರಾಮಗತಿಯನ್ನು ಬದಲಾಯಿಸಿದರೂ ಜಯ ಪಡೆಯಲಿಲ್ಲ. ಭೀಮನ ಸೈನ್ಯವನ್ನು ಗಮನಿಸಿದ ಕೂಡಲೇ ನಮ್ಮವರು ತತ್ತರಿಸಿ ಹೋಗುತ್ತಾರೆ. ನಿಮ್ಮ ಅನುಗ್ರಹವಿದ್ದರೆ ಮಾತ್ರ ಜಯಗಳಿಸಬಹುದು. ಭೀಮಾರ್ಜುನರ ಬಾಣ ಪ್ರಯೋಗ ಕೌಶಲವನ್ನು ನೀವು ಮತ್ತು ದ್ರೋಣಾಚಾರ್ಯರು ಮಾತ್ರ ಎದುರಿಸಬಲ್ಲಿರಿ ಎಂದನು. ಗಾಂಗೇಯರು ಕೌರವನಿಗೆ ಆಶ್ವಾಸನೆಯನ್ನು ಕೊಟ್ಟು ತನ್ನವರನ್ನು ಕರೆದು ಮಂಡಲವೆಂಬ ವ್ಯೂಹವನ್ನು ರಚಿಸಿದರು. ಆ ಮಂಡಲದಲ್ಲಿ ವಿವಿಧ ರೀತಿಯ ಅಸ್ತ್ರಗಳು ಇಡಲ್ಪಟ್ಟವು. ಗಜತುರಗ ಪದಾತಿಗಳು ವರ್ತುಲಾಕಾರವಾಗಿ ಇದ್ದವು. ಒಂದೊಂದು ಆನೆಯ ಹಿಂದೆ ಏಳೇಳು ರಥಗಳಿದ್ದವು. ಪ್ರತಿ ರಥದೊಡನೆ ಏಳೇಳು ಕುದುರೆಗಳು, ಒಂದೊಂದು ಕುದುರೆಯ ಜೊತೆ 10 ಧನುರ್ಧಾರಿ ಯೋಧರಿದ್ದರು. ಒಬ್ಬೊಬ್ಬ ಯೋಧನ ಜೊತೆ ಕತ್ತಿ ಗುರಾಣಿಯನ್ನು ಹಿಡಿದಿದ್ದ 10 ಮಂದಿ ಪದಾತಿಗಳಿದ್ದರು. ಆ ವ್ಯೂಹವನ್ನು ಭೇದಿಸಲೋಸುಗ ಧರ್ಮರಾಯನು ವಜ್ರ ವ್ಯೂಹವನ್ನು ನಿರ್ಮಾಣ ಮಾಡಿದನು. ಸುತ್ತಲೂ ಚತುರಂಗ ಸೈನ್ಯವನ್ನು ನಿಲ್ಲಿಸಿ ಸಿಂಹನಾದವನ್ನು ಮಾಡುವಂತೆ ಆದೇಶಿಸಿದನು. ದ್ರೋಣರು ವಿರಾಟನ ಮೇಲೆ, ಅಶ್ವತ್ಥಾಮನು ಶಿಖಂಡಿಯಲ್ಲಿ, ದುರ್ಯೋಧನನು ದ್ರುಪದನ ಮೇಲೆ ದಾಳಿ ನಡೆಸಿದರು. ನಕುಲ ಸಹದೇವರು ಶಲ್ಯನೊಂದಿಗೆ ಸೆಣಸಾಡಿದರು. ದ್ರೋಣರು ವಿರಾಟನ ಮಗನಾದ ಶಂಭನಲ್ಲಿ ಕಾಳಗವನ್ನು ನಡೆಸಿ ಅವನನ್ನು ಕೊಂದರು. ಆದರೆ ಕೌರವನ ಪಕ್ಷದಲ್ಲಿ ನಷ್ಟವು ಹೆಚ್ಚು ಹೆಚ್ಚಾಯಿತು.
ಆ ವಾರ್ತೆಯನ್ನು ಕೇಳಿದ ಧೃತರಾಷ್ಟ್ರನು, ಇದೇನು ಸಂಜಯ, ಎಡಬಿಡದೆ ನಮ್ಮ ಪಕ್ಷದ ವಧೆಯು ಅವ್ಯಾಹತವಾಗಿ ನಡೆಯುತ್ತಿದೆಯಲ್ಲ, ಮುಂದೇನು ಎಂದನು. ಸಂಜಯನು ಸಮಾಧಾನಪಡಿಸಿ, ರಾಜ, ವ್ಯಾಕುಲ ಚಿತ್ತನಾಗದಿರು. ವಿಧಿಚಿತ್ತ ಪ್ರಕಾರ ಬರುವುದನ್ನು ಯಾರಿಗೂ ತಪ್ಪಿಸಲಾಗುವುದಿಲ್ಲ. ನಿನ್ನವರು ಪಾಂಡವರಿಗೆ ಅಪಾರ ನಷ್ಟವನ್ನೆಸಗಿದರು. ನಿನ್ನ ಕಡೆಯವನಾದ ಶ್ರುತಾಯುಷನು ಧರ್ಮಜನನ್ನು 7 ಬಾಣಗಳಿಂದ ಗಾಯಗೊಳಿಸಿದನು. ನಿನ್ನ ಅಳಿಯನಾದ ಜಯದ್ರಥನ ಪರಾಕ್ರಮವನ್ನು ವಿವರಿಸಲಸದಳ. ಆತನು ಪಾಂಡವ ಯೋಧರ ಕಣೆಗಳನ್ನು ಕತ್ತರಿಸಿ ಹಾಕಿದನು. ನಿನ್ನ ಅಸಾಮಾನ್ಯ ಪರಾಕ್ರಮಿ ಕುವರರು ಪಾಂಡವರನ್ನು ಸಹಸ್ರಾರು ಶರಗಳಿಂದ ನೋಯಿಸಿದರು. ಅಷ್ಟನ್ನು ಆಲಿಸಿದ ಕೂಡಲೇ ಗತಲೋಚನನ ಮುಖದಲ್ಲಿ ನಸುನಗು ಮೂಡಿತು. ಸುರನದೀಸುತರು ತಾನು ಹಾಕಿದ ಪಣದಂತೆ 7ನೇ ದಿವಸವೂ 10,000 ಅರಸರನ್ನು ವಧೆ ಮಾಡಿದರು. ಕುರುಭೂಮಿಯಲ್ಲಿ ಎಲ್ಲೆಲ್ಲಿಯೂ ಹಾಹಾಕಾರ. ನೆತ್ತರು ತುಂಬಿದ ನರವಧೆಯನ್ನು ತಾಳಲಾರದೆ ಸೂರ್ಯದೇವನು ಪಶ್ಚಿಮ ಕಡಲಲ್ಲಿ ಅಡಗಿದನು. ನೆತ್ತರು ತೊಯ್ದು ಕೆಸರು ವ್ಯಾಪಕವಾಗಿ ಹರಡಿತ್ತು. ಮುಂದಿನ ವಿಷಯ 8ನೇ ದಿವಸದ ಯುದ್ಧ. ರಾತ್ರಿ ಕಳೆಯಿತು. ಸಾವು ನೋವುಗಳನ್ನು ಸಹಿಸಿಕೊಂಡು ಮರುದಿನದ ಅರುಣೋದಯದ ವೇಳೆ ಎರಡು ಪಕ್ಷದವರು ಕದನಕ್ಕೆ ಸಜ್ಜಾಗಿ ತೆರಳಿದರು. ಕುರುಭೂಮಿಗೆ ತೆರಳುವಾಗ ಯುದ್ಧ ಕಹಳೆಗಳ ನಿನಾದವು ಸಾಗರವು ಭೋರ್ಗರೆಯುವಂತಿತ್ತು. ಗಾಂಗೇಯರು ಸ್ವತಃ ಆದೇಶಿಸಿ ಮಹಾವ್ಯೂಹವನ್ನು ರಚಿಸಿದರು. ಚಿತ್ರಸೇನ, ವಿವಿಂಶತಿ, ಪುಲಿಂದ, ಪಾಟದ, ಕ್ಷುದ್ರಕ, ಮಾಲವ ಮುಂತಾದವರು ವ್ಯೂಹದ ಪ್ರಮುಖ ಸ್ಥಳಗಳಲ್ಲಿ ನಿಂತರು. ಭಗದತ್ತ, ಮಗಧ, ಕಲಿಂಗ, ಬೃಹದ್ಬಲ, ಕುರುವಿಂದ ಮೊದಲಾದವರು ಮಹಾವ್ಯೂಹದಲ್ಲಿದ್ದರು. ಧರ್ಮಜನು ಆ ದಿನ ಶೃಂಗಾಟಕ ವ್ಯೂಹವನ್ನು ರಚಿಸಿದನು. ಎರಡೂ ಕೊಂಬುಗಳ ಸ್ಥಾನದಲ್ಲಿ ಭೀಮಸೇನ ಸಾತ್ಯಕಿಯರಿದ್ದರು. ಮಧ್ಯಭಾಗದಲ್ಲಿ ನರನಾರಾಯಣರಿದ್ದರು. ಹಿಂಭಾಗದಲ್ಲಿ ಅಭಿಮನ್ಯು, ದ್ರೌಪದೇಯರು, ಘಟೋದ್ಗಜ ಮುಂತಾದವರಿದ್ದರು. ಆ ದಿವಸ ಭೀಮನು ಘರ್ಜಿಸುತ್ತಾ ವೈರಿಗಳನ್ನು ಎದೆಗೆಡಿಸಿದನು. ತನ್ನ ಮಕ್ಕಳಾದ ಸುನಾಭ, ಆದಿತ್ಯಕೇತು, ಬೃಹಾಶಿ, ಕುಂಡಧಾರ, ಮಹೋದರ, ಅಪರಾಜಿತ, ಪಂಡಿತಕ, ವಿಶಾಲಾಕ್ಷ ಇವರು ಭೀಮನಿಂದ ಕೊಲ್ಲಲ್ಪಟ್ಟಾಗ ಕೌರವನು ದುಃಖಿತನಾದನು. ಗಾಂಗೇಯರು ಕುರುಪತಿಯನ್ನು ಸಮಾಧಾನಿಸಿ ಕಾಳಗ ಮುಂದುವರೆಸಿದರು.
ಹಿಂದೆ ಅರ್ಜುನನು ತೀರ್ಥಯಾತ್ರೆಗೆ ತೆರಳಿದಾಗ ಅರ್ಜುನ ಉಲೂಪಿಯರ ಸಮಾಗಮದಿಂದ ಜನಿಸಿದ ಇರಾವಂತನು ಘೋರವಾದ ಕದನವನ್ನು ಮಾಡಿ ಶಕುನಿಯ 5-6 ಸಹೋದರರನ್ನು ಕೊಂದು ಹಾಕಿದನು. ಆದರೆ ಇರಾವಂತನಿಗೆ ದುರದೃಷ್ಟ ಕಾದಿತ್ತು. ಶತ್ರುಪಕ್ಷದಿಂದ ಬಂದ ಅಲಂಬುಷ ರಾಕ್ಷಸನಿಂದ ಕೊಲ್ಲಲ್ಪಟ್ಟನು. ಕುರು ಸೈನ್ಯವನ್ನು ಸಿಕ್ಕ ಸಿಕ್ಕಲ್ಲಿ ವಧೆಗೈಯುತ್ತಿದ್ದ ಘಟೋತ್ಕಜನಿಂದಾಗಿ ಭಯಗೊಂಡ ಕೌರವನಿಗೆ ದಿಕ್ಕು ತೋಚಲಿಲ್ಲ. ಭೀಷ್ಮರ ಆದೇಶ ಪ್ರಕಾರ ಭಗದತ್ತನು ಭೀಮನ ಪುತ್ರನಲ್ಲಿ ಮಹಾಕಾಳಗವನ್ನು ಮಾಡಿದನು. ಇಬ್ಬರೂ ರಣವಿಕ್ರಮಿಗಳಾಗಿ ಕಾದಿದರು. ಭೀಮನು ಪುನಃ ಕೌರವನ 9 ಮಕ್ಕಳಲ್ಲಿ ಯುದ್ಧವನ್ನು ಮಾಡಿದನು. ಭೀಮಸೇನನು ಅಂದಿನವರೆಗೆ ಕೌರವನ 25 ಮಂದಿ ಸಹೋದರರನ್ನು ಕೊಂದದ್ದಾಯಿತು. ಪಾಂಡವರ ಕಡೆಯಲ್ಲಿ ಇರಾವಂತನು ಕೊಲ್ಲಲ್ಪಟ್ಟರೆ ಅಂದು ಧೃತರಾಷ್ಟ್ರನ 17 ಮಕ್ಕಳು ಮತ್ತು ಶಕುನಿಯ 15 ಸಹೋದರರು ಹತರಾದರು. ಭೀಷ್ಮನು ತನ್ನ ಶಪಥದಂತೆ 10,000 ಮಂದಿ ನೃಪರನ್ನು ಕೊಂದನು. ಜಯಲಲನೆಯು ಯಾರನ್ನೂ ವರಿಸದೆ ಮೂಕ ಪ್ರೇಕ್ಷಕಳಾದಳು. ಅತುಲ ಭೂಭುಜರ ವಧೆಗೆ ಸಾಕ್ಷಿಯಾದ ರವಿಯು ಮೆಲ್ಲ ಮೆಲ್ಲನೆ ಸಾಗರವನ್ನು ಪ್ರವೇಶಿಸಿದನು. ಮುಂದಿನ ವಿಷಯ 9ನೇ ದಿವಸದ ಯುದ್ಧ. ಹಗಲು ಕಳೆಯಿತು, ರಾತ್ರಿಯಾಯಿತು. ಎಲ್ಲೆಲ್ಲಿಯೂ ಗಾಢಾಂಧಕಾರ. ಕೌರವನ ಮನಸ್ಸಿನಲ್ಲಿಯೂ ಶೋಕದ ಕತ್ತಲೆ ಆವರಿಸಿತು. 8 ದಿನಗಳಲ್ಲಿಯೂ ವಿಜಯದ ಸುಳಿವೇ ಇಲ್ಲ. ಭೀಷ್ಮರ ದಂಡನಾಯಕತ್ವದಲ್ಲಿ ಅಪಾರ ವಿಶ್ವಾಸವನ್ನಿರಿಸಿದ ಕೌರವನ ಧೈರ್ಯ ಕುಂದಿತು. ಅದಕ್ಕಾಗಿ ಗಾಂಗೇಯರಲ್ಲಿಯೇ ಪ್ರಶ್ನೆ ಮಾಡಿದನು. ಪಿತಾಮಹ, ಕುರುಕ್ಷೇತ್ರದಲ್ಲಿ ನಿಮ್ಮ ಸೇನಾಧಿಪತ್ಯದಲ್ಲಿ ಜಯ ಪಡೆಯುವ ಪೂರ್ಣ ಭರವಸೆಯಿಂದ ಇದ್ದೆ. ಆದರೆ ಈಗ ಆದುದಾದರೂ ಏನು? ನೀವಿರುವವರೆಗೆ ನಮ್ಮ ಆಪ್ತನಾದ ಕರ್ಣನು ಕದನವನ್ನು ಮಾಡುವುದಿಲ್ಲ ಎಂಬ ಘೋರ ಪ್ರತಿಜ್ಞೆಗೈದಿದ್ದಾನೆ. ನೀವು ಸ್ವತಃ ಕರ್ಣನನ್ನು ಯುದ್ಧಕ್ಕೆ ಬರುವಂತೆ ಆಮಂತ್ರಿಸಬೇಕು. ಭೀಷ್ಮಾಚಾರ್ಯರು ನಸುನಕ್ಕರು. ಕೌರವ, ಆ ಭೀಭತ್ಸುವು ಅಜೇಯನಾದುದರಿಂದ ನಾನು ಸರ್ವ ಪ್ರಯತ್ನಪಟ್ಟರೂ ಇಂದಿನವರೆಗೆ ನನಗೆ ಕಾಳಗವನ್ನು ಜಯಿಸಲಾಗಲಿಲ್ಲ. ಆದರೂ ಪ್ರತಿಜ್ಞೆ ಮಾಡುತ್ತೇನೆ, ನನ್ನ ಪ್ರಾಣಗಳನ್ನೇ ಒತ್ತೆ ಇಟ್ಟು ಮಹದಾದ ಕಾಳಗವನ್ನು ಕೊಡುತ್ತೇನೆ. ಅಂಜಬೇಡ. ಪಾಂಡವ ಬಲದಲ್ಲಿರುವ ಶಿಖಂಡಿ ಒಬ್ಬನನ್ನುಳಿದು ಇನ್ನಿತರರು ಯಾರೇ ಬಂದರೂ ಅವರಲ್ಲಿ ಕದನವನ್ನು ಕೊಟ್ಟು ಜಯಗಳಿಸುತ್ತೇನೆ. ಬೆಳಗಾಗುತ್ತಲೇ ಭೀಷ್ಮಾಚಾರ್ಯರು ಸರ್ವತೋಭದ್ರ ವ್ಯೂಹವನ್ನು ರಚಿಸಿದರು. ಪಾಂಡವರು ಪ್ರತಿವ್ಯೂಹವನ್ನು ರಚಿಸಿದರು.
ಇತ್ತಂಡಗಳು ತಮ್ಮ ತಮ್ಮ ಪಕ್ಷಗಳಿಗೆ ಜಯವಾಗಲೆಂದು ಘೋಷಣೆಗಳನ್ನೆಬ್ಬಿಸುತ್ತಾ ಕದನರಂಗವನ್ನು ಪ್ರವೇಶಿಸಿದರು. ಅಭಿಮನ್ಯುವು ಅತುಲ ಪರಾಕ್ರಮವನ್ನು ಪ್ರದರ್ಶಿಸಿದನು. ಅವನು ಭಾಸ್ಕರ ಶರವನ್ನು ಹೂಡಿ ಅಲಂಬುಷ ದಾನವನ್ನು ಸೃಷ್ಟಿಸಿದ ಮಾಯಾಂಧಕಾರವನ್ನು ಹೋಗಲಾಡಿಸಿದನು. ಭೀಷ್ಮರಿಗೂ ಅಭಿಮನ್ಯುವಿಗೂ ಘೋರ ಯುದ್ಧ ನಡೆಯಿತು. ಅಭಿಮನ್ಯುವಿನ ಸಹಾಯಕ್ಕೆ ಬಂದ ಅರ್ಜುನನೊಂದಿಗೆ ಕೃಪಾಚಾರ್ಯರು ಮತ್ತು ಭೀಷ್ಮರು ಕದನವನ್ನು ಹೂಡಿದರು. ಸಾತ್ಯಕಿಯು ಪಾರ್ಥನ ಸಹಾಯಕ್ಕಾಗಿ ತೆರಳಿದನು. ಆಚಾರ್ಯ ದ್ರೋಣರು ಅರ್ಜುನನಲ್ಲಿ ಯುದ್ಧವನ್ನು ಪ್ರಾರಂಭಿಸಿದರು. ದ್ರೋಣರನ್ನು ಅನುಸರಿಸಿ ಸ್ವಲ್ಪ ಹೊತ್ತಿನಲ್ಲಿ ಸುಶರ್ಮನು ಧನಂಜಯನೊಡನೆ ಹೋರಾಡಿದನು. ಆನಂತರ ಪಾರ್ಥನು ತ್ರಿಗರ್ತರೊಡನೆ ಭಯಂಕರವಾದ ಕಾಳಗವನ್ನು ಮಾಡಿ ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸಿದನು. ದ್ರೋಣಾಚಾರ್ಯರು ಶೈಲವೆಂಬ ಮಹಾಸ್ತ್ರದಿಂದ ಖಂಡಿಸಿದರು. ಅಂದು ಅರ್ಜುನನಿಂದ ತ್ರಿಗರ್ತರು ಸೋತರು. ಇನ್ನೆರಡು ದಿಕ್ಕುಗಳಲ್ಲಿ ಭೀಮನು ಭಗದತ್ತನೊಡನೆ ಕದನವನ್ನು ಗೈದು ಸಹಸ್ರ ಗಜ ಬಲವುಳ್ಳ ಆತನು ಹಲವಾರು ಆನೆಗಳನ್ನು ಕೊಂದನು. ವಾಯುಸುತನ ಪರಾಕ್ರಮವನ್ನು ವಿವರಿಸಲಸದಳ. ಮುಂದಿನ ವಿಷಯ ಚಕ್ರಧಾರಿಯಾದ ಶ್ರೀಕೃಷ್ಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.